ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡತ್ತೇನು. ಸೊ ಇವತ್ತು ಸಂಡೇ ಐತಿ, ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಇವತ್ತು ಸಂಡೇ ಪ್ಲ್ಯಾನ್ ಏನಪ್ಪ ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಈ ವಾರ ಡಿ ಬಾಸ್ Darshan ಅವ್ರದ್ದು ಫಿಲ್ಮ್ ರಿಲೀಸ್ ಆಗೈತಿ, ಡೆವಿಲ. ಸೊ ಆ ಮೂವಿಗೆ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡಿದ್ದೇವೆ. ಸೊ ಮಮ್ಮಿ, ಪಪ್ಪ, ರಿಷಿ, ಸಾನು ಮತ್ತು ನಾನು ಎಲ್ಲರೂ ಹೊಂಟಿದೆವು ಪಿಕ್ಚರ್ ನೋಡೋಕೆ. ನಮ್ಮ ಮನ್ಯಾಗ ಎಲ್ಲರೂ ಆ ಹೀರೋ ಈ ಹೀರೋ ಅಂತ ಏನು ಯಾವ್ದು ಹೀರೋಗಳು ಫ್ಯಾನ್ಸ್ ಅದ ಯಾರೇನಿಲ್ಲ. ಎಲ್ಲರಿಗೂ ಯಾವ್ದು ಸ್ಟೋರಿ ಚಲೋ ಇರ್ತೈತಿ ಮತ್ತು ಇದನ್ನು ಚಂದ ಇರ್ತೈತಿಲ್ಲ, ಆ ಮೂವಿ ಎಲ್ಲ ನೋಡಕ್ಕೆ ಹೋಗಿರ್ತೀವಿ. ಆಲ್ಮೋಸ್ಟ್ ಚಲೋ ಇರೋ ಪಿಕ್ಚರ್ನೆಲ್ಲಾನು ನೋಡೇ ಬರ್ತೀವಿ. ಈ ಸಲ ಸ್ಪೆಷಲಿ ಡೆವಿಲ್ ಮೂವಿ ನೋಡಾಕ ಓನ್ಲಿ ಒನ್ ಆ್ಯಂಡ್ ಓನ್ಲಿ ಒಂದ ರೀಸನ್ ಏನಂದ್ರೆ Darshan. Because Darshan ಅವರ ಜೈಲ್ದಾಗಿದ್ದಾರು ಮತ್ತು ಹಾಗಾಗಿ ಇವರ ಮೀಡಿಯಾಗಳು ಅವ್ರ ಬಗ್ಗೆ ಭಾಳ ಕೆಟ್ಟದಾಗಿ ನೆಗೆಟಿವಿಟಿಯಾಗಿ ಎಷ್ಟು ಇದನ್ನು ಮಾಡತ್ತಾರಲ್ಲ, ಅದರಿಂದ ನಮಗೆಲ್ಲರಿಗೂ ಸ್ವಲ್ಪ ಬೇಜಾರಾಗಿ, ಒಬ್ಬ ವ್ಯಕ್ತಿ ಅಷ್ಟೊಂದು ಕೆಟ್ಟಿರಕ್ಕೆ ಸಾಧ್ಯ ಇಲ್ಲ, ಏನೋ ಟೈಮ್ ಕೆಟ್ಟದಿತ್ತು, ಹಾಗಾಗಿ ಕೆಟ್ಟ ಘಟನೆ ನಡೆದೈತಿ. ಸೊ ಅವರು ಈಗ ಅದಕ್ಕೆ ಆಲ್ರೆಡಿ ಪಶ್ಚಾತ್ತಾಪ ಪಟ್ಟಿದಾರು. ಸೊ ಪಶ್ಚಾತ್ತಾಪಕ್ಕಿಂತ ಜಾಸ್ತಿ ಮತ್ತೊಂದು ಏನು ಶಿಕ್ಷೆ ಏನಿಲ್ಲ ಅಂತ ಹೇಳ್ಬೋದು. ಈ ಮೀಡಿಯಾದವ್ರು ಅವ್ರ ಬಗ್ಗೆ ಇಷ್ಟು ನೆಗೆಟಿವಿಟಿ ಹೇಳಿ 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 ನಮಗೆ Darshan ಮೇಲೆ ಸ್ವಲ್ಪ ಪ್ರೀತಿ ಬರೋ ಹಾಗೆ ಮಾಡಿದಾರತ್ತ ಅಂದ್ರೂ ತಪ್ಪಲ್ಲ. ಮನ್ಯಾಗ ರಿಯಲಿ ನಮ್ಮ ಪಪ್ಪ ಆಗಲಿ ನಾನಾಗಲಿ ತುಂಬ ಅಂದ್ರೆ ತುಂಬ ಬೇಜಾರು ಮಾಡ್ಕೋತೀವಿ. ಆದಷ್ಟು ಬೇಗ ಅವರು ಹೊರಗೆ ಬರಲಿ. ಮತ್ತು ಜಗತ್ತಿನಾಗ ಇದು ಫಸ್ಟ್ ಕೊಲೆ ಅಂತೂ ಅಲ್ಲ, ಫಸ್ಟ್ ಮರ್ಡರ್ ಅಲ್ಲ, ಮತ್ತು ಹೊರಗೆ ಎಷ್ಟೊಂದು ಅತ್ಯಾಚಾರಗಳು ನಡೆಯತ್ತಾವು, ಅದ್ರ ಬಗ್ಗೆ ಯಾರೂ ಏನೂ ಕೇರ್ ಮಾಡಾನಿಲ್ಲ. ಬರೀ ದರ್ಶನದ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಅವ್ರದ್ದು ಬಗ್ಗೆ ಅಷ್ಟೇ ಮೀಡಿಯಾದಾಗ ತೋರಿಸ್ತಾರು. ಸೊ ಆದಷ್ಟು ಬೇಗ ಅವರು ಹೊರಗೆ ಬರಲಿ ಮತ್ತು ತಿದ್ಕೊಂಡು ಒಳ್ಳೆ ಮನುಷ್ಯನಾಗಿ ಮತ್ತು ಮುಂದೆ ಜರ್ನಿ ಸಾಗಲಿ ಅಂತ ಹೇಳ್ತೀವಿ. ಸೊ ಅವ್ರ ಸಲುವಾಗಿ, ಅವರು ಒಳಗಡೆ ಇರೋ ಕಾರಣಕ್ಕೋಸ್ಕರ ನಾವು ಇವತ್ತು Darshan ಅವ್ರದ್ದು ಡೆವಿಲ್ ಮೂವಿ ನೋಡಕ್ಕೆ ಹೊಂಟಿದ್ದೇವೆ. ಸೊ ಹೋಗಿ ಬಂದು ನೋಡೋಣ ಯಾವ ರೀತಿ ಮೂವಿ ಐತಿ ಅಂತಂದು. ಆಲ್ರೆಡಿ ರಿವ್ಯೂ ಎಲ್ಲನೂ ಚಲೋ ಐತಿ ಅಂತ ಹೇಳಿದರು. ಸೊ ನೋಡಿ ಬರುವ.
ಈಗ ನೋಡ್ರಿ, ನಾವು ಫೈನಲಿ ಪಿಕ್ಚರ್ಗೆ ಹೋಗಕ್ಕೆ ಎಲ್ಲರೂ ರೆಡಿ ಆಗೇವಿ. ಸೊ ಪಿಕ್ಚರ್ಗೆ ಹೊಂಟೇವು ಅಂದಮೇಲೆ ಕುರ್ಕುರೆ, ಚಿಪ್ಸ, ಆಮೇಲೆ ನೀರು ಬಾಟಲ್ ಅಂತೂ ಮೇನ್ ಬೇಕು. ಸೊ ಅದ್ರನ್ನೆಲ್ಲ ನಾವು ರೆಡಿ ಮಾಡ್ಕೊಂಡು ಈಗ ಫೈನಲಿ ಪಿಕ್ಚರ್ ನೋಡೋಕೆ ಹೊಂಟೇವಿ.
ಹೋಗಿ ಬರ್ತೇವ್ರಿ.
ಹ್ಞೂ, ಆಕೆ ಅವ್ರ ಗಾಡಿ ಮ್ಯಾಗ. ಏ ಬೇಡ ಬೇಡ, ನೀ ಅಲ್ಲಿ ಅಜ್ಜನ ಗಾಡಿ ಮ್ಯಾಗ. ಅನ್ನ ಕಿಲಿ ತೊಂಬ್ರಕ್ ಸಾನು ಅಂಗಡಿಯಾಗ ಐತಿ. ಡಿಕ್ಕಿ ಕೀಲಿ ಇಲ್ಲ, ಡಿಕ್ಕಿ ತೆಗಿತಾರ. ಒಗಿ ಒಗಿನಿ.
ಏ ಅಜ್ಜನ ಗಾಡಿ ಸ್ಪೀಡ್ ಹೊಕ್ಕಿತಿ ಒಂದ್ ಸ್ವಲ್ಪ. ಅಜ್ಜ ನೀರು ತುಂಬ್ಕೊಂಡೇರಿ.
ನಿಲ್ಬೇಡ ಹೋಗ್ರಿ. ಏ ಡಿಕ್ಕಿ ತೆಗಿ. ಹಾಕ ಪಟ್ನೆ ಹಾಕು. ಅದ ಹೋರಿ. ಇವ್ರು ಎಲ್ಲಿ ಹೋದ್ರು ನಮ್ಮವ್ರ? ಹಿಡ್ಕೊಂಡು ಹೋಗ್ಲಿ ನೀನ. ಅಲ್ಲ ಆಯಿ ಅಂತ ನೀನು.
ಇದೇನು ನೀವು ನೋಡತ್ತೀರಲ್ಲ, ನಮ್ಮ ಸಂಕೇಶ್ವರದಾಗಿಂದ one and only film theatre ಇದು, ಸಾಯಿನಾಥ್ ಫಿಲ್ಮ್ ಥಿಯೇಟ್ರ. ಸೊ ಈ ಥಿಯೇಟ್ರದಾಗಂತೂ ಫಿಲ್ಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿನ ನೀವು ಕೇಳಬಹುದು ಕೂಗೋದು, ಕಿರ್ಚೋದು. ಇದಂತೂ ಪ್ರತಿ ಮೂವಿಗೆ ಕಂಪಲ್ಸರಿ ಇರತೈತಿ. ಇದ್ರಂತೂ ಯಾರೂ ಮಿಸ್ ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಬ್ಯಾರೆದವ್ರಿಗೆ ಡಿಸ್ಟರ್ಬ್ ಆಗ್ತೈತಿ ಬಿಡ್ತೈತಿ ಏನು ಗೊತ್ತಿಲ್ಲ, ಬಟ್ ಮಂದಿ ಈ ಪರಿ ಇಲ್ಲಿ ದುಂಬಡಿ ಹಾಕ್ತಾರಲ್ಲ, ಫುಲ್ ಹಾಕ್ತಾರು.
ಈಗ ಜಸ್ಟ್ ಡೆವಿಲ್ ಮೂವಿ ನೋಡ್ಕೊಂಡು ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಮತ್ತು ಡೆವಿಲ್ ಮೂವಿ ಹೆಂಗೈತಿ ಅಂತ ಹೇಳಬೇಕಂತ ಅನಿಸಿತ್ತು. ಹಾಗಾಗಿ ವಿಡಿಯೋ ಮಾಡತ್ತಿದ್ನಿ. ಡೆವಿಲ್ ಮೂವಿ ಸೂಪರ್ ಆಗೈತಿ ಮತ್ತು ಚಲೋ ಐತಿ, ನೋಡೋ ಹಂಗೈತಿ. ಕೊಟ್ಟಿರೋ ಅಮೌಂಟಿಗೆ ಏನು ವೇಸ್ಟ್ ಅಂತ ಅನ್ನಂಗಿಲ್ಲ. ಸೊ ಪೈಸಾ ವಸೂಲ್ ಎಂಟರ್ಟೈನ್ಮೆಂಟ್ ಆಗಿ ಐತಿ. ಅದ್ರಾಗ ಸ್ಪೆಷಲಿ darshan ಅವ್ರನ್ನ ಇಷ್ಟು ವರ್ಷದ ಜರ್ನಿ ಒಳಗೆ ಅವ್ರನ್ನ ನೋಡಿಲ್ದೇ ಇರೋ ರೀತಿ ಸ್ವಲ್ಪ ತುಂಬ ಹ್ಯಾಂಡ್ಸಮ್ ಆಗಿ ಮತ್ತು ಚಲೋ ತಂಗೆ ಅವ್ರ ಲುಕ್ಕಿಂಗ್ ಸ್ಟೈಲ ಎಲ್ಲನೂ ಡಿಫ್ರೆಂಟಾಗಿ ತೊಗೊಂಡಿದ್ದರು. ಅದು ಚಂದ ಅನಿಸಿತು. ಮತ್ತು ನಮ್ಮ ಪಪ್ಪ ಲಾಸ್ಟಿಗೆ ಮೂವಿ ಮುಗಿದು ಬರ್ಬೇಕಾದ್ರೆ ಅವ್ರಿಗೆ ಭಾಳ ಬೇಜಾರಾಯಿತು. ಅವನ್ನ ನೋಡಕ್ಕೆ ಹಿಡಿದ್ನಿ ಅಂದ್ರೆ ಸ್ವಲ್ಪ ಬೇಜಾರು ಅನ್ಸೈತಿ. ಪಾಪ ನಾವೆಲ್ಲ ಅವ್ನ ಮೂವಿ ಹೊರಗೆ ಕುಂತ ನೋಡಾತೀವಿ, ಎಂಜಾಯ್ ಮಾಡತ್ತೀವಿ, ಬಟ್ ಇದನ್ನು ನೋಡಕ್ಕೆ ಅವನೇ ಇಲ್ಲ. ಸೊ ಯಾವಾಗ ಹೊರಗೆ ಬರ್ತಾನೆ ಆಮಲ್ಲ ಅಂತಂದು ಪಾಪ ಸ್ವಲ್ಪ ಫೀಲ್ ಮಾಡ್ಕೊಳತ್ತಿರು. ಹಾಗೆಲ್ಲ ಯಾರಾದರೂ ಕಷ್ಟದಲ್ಲಿದ್ದರೆ ಬೇಜಾರಾಗ್ತೈತಿ. ಒಳ್ಳೆ ವ್ಯಕ್ತಿ ಇಂಥ ಪರಿಸ್ಥಿತಿ ಬಂದರೆ ಏನೋ ಬ್ಯಾಡ್ ಟೈಮ ಹೇಳಕ್ಕೆ ಬಾರ್ದು. ಅದೇನಂತಾರಲ್ಲ ಗಾದೆ ಮಾತು, ಸಿಟ್ಟಿನ ಕೈಯಾಗ ಇದನ್ನು ಕೊಡಬಾರ್ದಂತ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದಂತ ಹೇಳ್ತಾರಲ್ಲ, ಆ ಥರ ಆಗೈತಿ. ಒಂದು ಸ್ವಲ್ಪ ಅವರು ಯೋಚನೆ ಮಾಡಿ ನಿರ್ಧಾರ ತೊಗೊಂಡಿರೋ ಇವತ್ತು ಈ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಿರ್ಕಿಲ್ಲ. ಆದರೂ ಬ್ಯಾಡ್ ಟೈಮ ಮತ್ತು ಹಣೆ ಮೇಲೆ ಹಣೆ ಬರೋದಾಗ ಬರ್ಕೊಂಬಂದಿದ್ದಂತೂ ಯಾವುದು ತಪ್ಪಂಗಿಲ್ಲ. ಅದು ಆಗೋದು ಆಗೋದನ. ನಾವು ಎಷ್ಟು ಏನೋ ಮಾತಾಡ್ರೂ ಮಟ್ರನು ನೋಡೋಣ, ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಅಂತ ವಿಶ್ ಮಾಡ್ತೀನಿ. ಮತ್ತು ಲಘು ಬರಲಿ ಅವರು, ಈ ಹೊರಗಿನ ಪ್ರಪಂಚದ ಮುಂದಿನ ಜರ್ನಿನ ಎಂಜಾಯ್ ಮಾಡಲಿ ಮತ್ತು ಒಳ್ಳೆ ಒಳ್ಳೆ ಫಿಲ್ಮ್ನ ತೆಗೀಲಿ ಅಂತ ಅಂತೀವಿ. ಡೆವಿಲ್ ಮೂವಿ ಮಾತ್ರ ಸೂಪರ್ ಐತಿ. ನನ್ನ ಮಗಳಿಗಂತೂ ಭಾಳ ಇಷ್ಟ ಆಯಿತು. ಲಾಸ್ಟಿಗೆ ಟ್ವಿಸ್ಟು ಕೊಟ್ಟಿದ್ದಾರು, ಡೆವಿಲ್ ಸತ್ನ ಅಥವಾ ಕೃಷ್ಣ ಸತ್ನ ಅಂತಂದ. ಸಾನುಗಂತೂ ಫುಲ್ ಇಷ್ಟ ಆಗೈತಿ. ಮತ್ತು ಮಮ್ಮಿ ಡೆವಿಲ್ ಪಾರ್ಟ್ 2 ಬರ್ತೈತೇನಂತ ಕೇಳತ್ತಿರು ಬರ್ಬೇಕಾದ್ರೆ. ಆ್ಯಸ್ ವಿಶ್ ಬರ್ಬೋದು, ಅದು ನೋಡೋಣ ಮುಂದೆ ಏನಾಗ್ತೈತಿ ಅಂತಂದು ಡೈರೆಕ್ಟ್ರ್ ಮೇಲೆ ನಿರ್ಧಾರ. ಬಟ್ ಪಿಕ್ಚರ್ ಮಾತ್ರ ಸೂಪರ್ ಆಗೈತಿ.
ನಾ ಮೇನಾಗಿ ದರ್ಶನ್ ಅವ್ರನ್ನ ನೋಡೋಕಂತನ ಪಿಕ್ಚರ್ಗೆ ಹೋಗಿದ್ನಿ. ಸೊ ದರ್ಶನ್ ಅವ್ರ ಆ್ಯಕ್ಟಿಂಗ ಮತ್ತು ದರ್ಶನ್ ಅವರ ನ್ಯೂ ಸ್ಟೈಲ್ನ ನೋಡ್ಬೋದು. ಈ ಇಷ್ಟು ವರ್ಷ ಜರ್ನಿ ಒಳಗಿಂದ ಈ ಸಲ ಚಲೋ ತಂಗೆ ಕಾಣಿದಾರು ಮತ್ತು ತುಂಬ ಸ್ಟೈಲಿಶ್ ಆಗಿ ತೊಗೊಂಡಿದ್ದಾರೆ, ಅದ್ರಾಗೂ ನೆಗೆಟಿವ್ ಶೇಡ್ ಒಳಗೆ. ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗಿರ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರ್ಯಾರು ಡೆವಿಲ್ ಮೂವಿನ ನೋಡಿಲ್ಲ, ಹೋಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Bye friends.